ധനത്തലി നമ്മുടെ ശ്രാവണ മലയാളത്തിൻ്റെ ഒരു ഭവനാലിമാണോ നിർമ്മാണമായിട്ട് ഇന്നനാളിലെ കുത്തിയടുക്കുന്നത് സന്ദർഭം അകാരം അപ്പോൾ മലയുടെ തമിഴാക്കന്മാരും നമ്മളെ ഒരു ധർമ്മദിനായിട്ടുള്ള നമ്മളെ അന്നപാഞ്ചിനത് പോലെ നമ്മുടെ ധർമ്മ ആരൊക്കെ പതിവീ നാബീരമാരും മുന്നേ മുമ്പിയനായിട്ട് സംസാരിച്ചിട്ടുണ്ട് സ്വാമി സോമൻ്റെ കുത്തിയോട് മുൻപിയനായിട്ട് വെച്ചോട്ട് ഭവനാലും മേന മുന്നേ വെച്ചിട്ട് വാർത്തകൾക്കുള്ള കുത്തി അടിച്ചിട്ട് ഈ ഭവനക്ക് മുന്നോട്ട് ഏജുരത്തിൽ

നല്ല ചന്തത്തിൽ അവർ നല്ല പുസ്തം പോലെ ആക്കി തിരി കൊടുത്തിട്ട് അതിലെ ശ്രാവണമാരെ അടിച്ചങ്ങനെ എല്ലാം നേരുകാരന്മാരുമായി പോലെ തിരി കൊടുത്തിട്ട് അതുപോലെ തന്നെ അതിൻ്റെ ഒരു അവിടുത്തൊക്കെ പോയിട്ട് പാളവപ്പാക്കിയിട്ട് അതിനൊരു കുടിയാക്കിയിട്ടിരിക്കുന്ന ഒരു സൗഭാഗ്യത്തിന് അവർ ധർമ്മ നേരുകാരന്മാർമാരോട് തമ്പരാക്കന്മാർ ചേർന്നിട്ട് കാത്തോളം അതൊക്കെ ഉണ്ണക്കീർത്തി നമ്മുടെ കടലിൽ നമ്മളിവിടെ you <music> ವಿಷವಾದೆ ಮಾಗನಿದ ದೇವರೇ ನಂಚಿನ ಸೋಮನಾಥ ದೇವರೇನ ಚರಣಪಾದ ಕಮಲಾರವಿಂದ ಅಡ್ಡಪೂರಂ ನಮ್ಮ ನಮ್ಮೊಂದು ಭತ್ತಿ ನಂಚಿನ ಅಪ್ಪೆ ಭಗವತಿಗಳ ಸಾಾಂಗ ಅಡ್ಡಪೂರದು ಮಾತ ದೈವ ದೇವೇರೇ ಅಂಚನೆ ಗುರು ಹಿರಿಯ ಕಲು ಅಂಚನೆ ಮಾತ ಗುರಿಕಾರರ ಕಲೆ ಕಾರಗಳ ಅಡ್ಡಪೂರ್ವ ಹಿರಿಯ ಕಲನ ಕಾರುಗಳ ಅಡ್ಡಪೂರ ಇನ್ನು ದಾಲ ಪುಡ್ತ ನಮ್ಮ ಮನಸ್ಸಲ್ಲಿ ದೇವರುಂಜಿ ದೇವರ ಫಲ ಪ್ರಾರ್ಥನೆ ನಂಕದಾದ ಅಲ್ಲ ದಾನ ಧರ್ಮ ಈಜು ನಾನು ಸಮಾಜ ಸೇವೆ ಅಂತ ಬೇರೆ ಬೇರೆ ಶಕ್ತಿ ಕೊರಡು ಆರೋಗ್ಯ ಕೊರಡು ಎತ್ತ ಮನಸ್ಸು ಕೊರಡು ಬಂದ್ಬೌದು ನಮ್ಮ ನೆಡದುಂಬು ಆಜಿ ಇಲ್ಲಿ ಬೇತ ಬೇತ ಎಲ್ಲಿ ಮಲ್ಲ ಮಂದು ಕಟ್ಟದ ಕೊರ್ಪು ನಂಚಿನ ಶಕ್ತಿ ನಾವು ಪರಮಾತ್ಮೆ ನಂಗೆ ಕೊಡ್ತೇವೆ ಇದು ಏಳನೇ ಇಲ್ಲ ಏರೆಗೆ ಯೋಗ ಉಂಡ ಅಕ್ಲೆಗೆ ಎತ್ತು ನೆತ್ತಂದರೆ ಬೇತ ಏರಾಗ್ಲೊಂದು ಎತ್ತು ಎತ್ತು ಆ ನಂಕಲ ಕೊರ್ಪುನ ಯೋಗ ಬಹುದು ಅಕ್ಲೆನ ಯೋಗ ಬೋದು ಇನ್ನೂ ಏಳನೇ ಇಲ್ಲ ಇತ್ತೆ ಮಾತ ಹಿರಿಯಕ್ಳು ಬರ್ತದೆ ಗು ಗುರಿಕಾರರು ಬರ್ತದೆ ಆಯ್ಕೆ ಪೇರು ಮೈಪುನಾಗ ದೂರೋಡು ಅಂತ ತುನಾಗ ಅತ್ಯಂತ ಖುಷಿಯಂದು ಒಂದು ನೆಡ್ದು ದುಂಬುದಿಲ್ಲ ಎಲ್ಲಂಜಿ ಇರುವತ್ತೈನೇ ತಾರೀಕು ಇಲ್ಲೋಕೆ ಇಲ್ಲಿ ಎಲ್ಲಂಜಿ ಇರುವತ್ತೈನೇ ತಾರೀಕು ಇಲ್ಲೋಕ್ಕೆ ನಿಕ್ಲಿ ಮಾತ ಬರೋಡು ಅವು ಕೇವಲ ರೆಡ್ಡರ ತಿಂಗಳು ಇಲ್ಲ ಇಲ್ಲ ಇಲ್ಲತ್ತೆ ಏನು ಒಂದೇನಿಲ್ಲ ಬಂದ್ಬಿಡಿ ಆಯ್ನಾತು ಬೇಗ ಭಾರಿ ಶೋಕುಡು ಬಾರಿ ಪೊರ್ಲುಡು ಕಟ್ಟದು ನೆತ್ತ ಇಲ್ಲೋಕ್ಕೆ ಇಲ್ಲ ಭಾರಿ ಗೌಜಿರಾವೋಡು ಬಂದು ನಮ್ಮ ಲೆಕ್ಕಾಚಾರ ನಮ್ಮ ಭಾರಿ ಮಲ್ಲ ದುಡ್ಡು ಹತ್ತದಲ್ಲ ಈ ಕೊಂಚ ನಿರ್ದಿಷ್ಟವಾಯ ಒಂದು ದುಡ್ಡು ನಮ್ಮ ಕೊರಪ ಇದು ಅವು ಏಪೋಡಿ ಇನಿ ಇನಿರ್ದಿ ಎಂಚ ಲೆಕ್ಕಾಚಾರ ಅಂದಕ್ಕೆ ಸುರೂತ ಇನಿ ಶಿಲಾನ್ಯಾಸ ನಾಗ ಒಂದು ಲಕ್ಷ ಪಂಚಾಂಗ ಆಯೋಟಿಗೂ ಒಂದು ಲಕ್ಷ ಗೋಡೆಗೆ ಒಂದು ಲಕ್ಷ ಸ್ಲ್ಯಾಬ್ಗೆ ಒಂದು ಲಕ್ಷ ಬಕ್ಕೊಂಜಲ್ಲ ಐದು ಲಕ್ಷ ರೂಪಾಯಿ ನಮ್ಮ ಶಿಲಾನ್ಯಾಸ ಇನ್ನಿತ ಶಿಲಾನ್ಯಾಸವ್ರದ್ದು ಎಲ್ಲ ಇಲ್ಲೋ ಕೇಳ್ದೆ ವಾಸ್ತು ಪೂಜೆಗೆ ಖರ್ಚು ಅದಿಪ್ಪು ಮನ ಗಣಹೋಮ ಆದಿಪ್ಪು ಆನಿದ ಮಧ್ಯಾಹ್ನದ ಒನಸ್ದೊಂದು ಎರಡುನೂತೈಯ್ಯೋ ಮುನ್ನೂರು ಜನದ ವನಸ್ತ ಖರ್ಚಿಲ್ಲ ಅವು ನಮ್ಮ ಲೆಕ್ಕೋಡೆ ಬರ್ ಬರ್ಪು ಕೊರ್ಪುನ ಶಕ್ತಿನ ದೇವಿಯ ನಮ್ಮ ಇತ್ತೆ ದೇವೇರೆಡ ಪ್ರಾರ್ಥನೆ ಈ ಇಲ್ಲೇ ಪುರುಳು ಅವಡು ಶೋಕಡ ಅವು ಅಕ್ಳ ಆಯ್ನಾತು ಬೇಗ ಇಲ್ಲೋಕ್ಕೆಲ್ಲ ಅವು ಆಯಿತು ಶೋಕರು ನೆಮ್ಮದಿ ಸುಖದ ದಾಂಪತ್ಯ ಜೀವನದ ಒಟ್ಟಿಗೆ ಆಕ್ಲಿಕ್ಕೆ ಸುಖ ಶಾಂತಿ ನೆಮ್ಮದಿನ ಅನುಗ್ರಹಿಸೋ ಶಕ್ತಿ ಪರಮಾತ್ಮೇಲೆ ಈ ನಿಖಲಿ ಹಿರಿಯ ಕಳೆ ಆಶೀರ್ವಾದ ಬೋಡು ಅಂದಿ ಪ್ರಾರ್ಥನೆ ನನಗೆ ಕೊರ್ಪುನಂಜನ ಶಕ್ತಿಯನ್ನು ಕೊರಲಿ ನಮ್ಮ ಕನಸುಂದು ಎನ್ನು ಮಗುವದಲ್ಲಿ ನಾನಾತು ಇಲ್ಲಿ ಪ ಇಲ್ಲಿ ಕಟ್ಟಿದ ಕೊರ್ಪುಣಂಜಿನ ಯೋಗ ಪತ್ತು ಇಲ್ಲಿ ಮೂಜಿ ಇಲ್ಲು ನಿಘಂಟಾತನ ಬಾಕಿದ ಪತ್ತೆ ಇಲ್ಲ ಇಂದು ಏಳನೇ ಇಲ್ಲ ಇಂದಾಲತ್ತದ ಗಲಿಗೆ ಅಮ ಅಕ್ಕಲು ಮಂತ್ರದ ಕೊರನ ಗಲಿಗೆ ಅಮೃತ ಗಲಿಗೆ ಅಕ್ಕಲು ಮಂತ್ರದ ಪಾತ್ರನೇ ಅನಂಕ ಆಶೀರ್ವಾದ ಅಂಚೆ ಆರ್ ಅರ್ನ ಮೌನತೀಯ ಅರ್ನ ಬಡಿದಿನ ಶ್ರೀಮತಿನ ಮೌನತೀಯ ಅಕ್ಕಲೇ ಮನಸ್ಸರು ಭಾರಿ ಖುಷಿ ಉಂಡು ದೇವರ ಅಂಚನೆ ಖುಷಿ ತಿಪ್ಪದಿಂದ ದೇವರ ಪ್ರಾರ್ಥನೆ ದೇರೇಗಲ ಪಂತಿ ಜಿಂಡಿ ಒಂದು ಕೋಡೆ ಬೈಯರ ಸಂಕ್ರಾಂತಿಯಿಂದ ಗೊತ್ತಿದ್ದಾನೆ ಸಂಕ್ರಾಂತಿಂದು ಗೊತ್ತಿದ್ದಾನ ಪತ್ತ ಮಿಂಟು ದುಂಬು ಬರ್ಕೊಣ ಏನು ಅರಸುದೇವಳನ ಸಂಕ್ರಾಂತಿ ಇತ್ತಾನೆ ಒಕ್ಕ ಮಾತ ಮಾಧ್ಯಮದಾಗಲು ಬೈದರಿ ನಮ್ಮ ಮಿತ್ರರು ಬೈದರಿ ಅರ್ಣ ಕಲೆ ಮಾತ ಫ್ಯಾಮಿಲಿ ದಾಖಲೆ ಬೈತಾರೆ ಮಾತಾಡಲ್ಲ ನಮಸ್ಕಾರ ನಮಸ್ಕಾರ ಶುಭ ಇರಿಂದ ಒಂಜಿ ಶುಭ ದಿನ ಪಂಡ ಎಂಕ್ಲೆ ಮಾತ್ರೆಗಳ ಒಂಜಿ ಎಟ್ಟೆ ಸಂತೋಷದ ದಿನ ಪಂಡ ನಮ್ಮ ಅಡ್ಕ ಭಗವತಿ ಕ್ಷೇತ್ರದ ದೈವ ಪಾತ್ರಾಯ ನಂಚಿನ ಶ್ರೀ ಅಣ್ಣಪ್ಪ ಪಂಜಲ ದೇವದ ಪಾತ್ರಿಯ ನಂಚಿತ್ತ ಶ್ರವಣ ಬೆಳ್ಚ ಪಾಡನ್ನ ಒಂಜಿ ಆನೆಗೊಂಜಿ ಭಾಗ್ಯಂತಪನರು ಇಂತ ದಿನ ಅತ್ತಂದೆ ಕೊಂಜಿ ಮಸ್ತು ಖುಷಿಯಾಪನಿ ಪಂಡ ನಮ್ಮ ಭಾರತೀಯ ಜನತಾ ಪಕ್ಷದ ಸಕ್ರಿಯ ನಮ್ಮ ಒಂಜಿ ಎಡ್ಡೆ ರೀತಿಯ ಸಮಾಜ ಸೇವೆ ಮಲ್ಪ ನಂಚಿತನ ಒಂದು ವ್ಯಕ್ತಿ ಪಂಡ ನಮ್ಮ ಸಂತೋಷ್ ಕುಮಾರ್ ರೈ ಬೋಳಿಯ ಆರು ಇನ್ನಿತ ದಿನ ಮಾಹಿತರನ ಎದುರು ಬತ್ತದ ಇನ್ನಿತ ಆ ಕೆಸರ ಕಲ್ಲ ಪಾಡಿನಂಚಿನ ಸಂದರ್ಭ ಅವತ್ತಂದೆ ಆರ್ನ ಮುಖಾಂತರ ಪಂಡ್ಯರು ಏಳನೇ ಇಲ್ಲ ಪಂಡೆ ಆರ್ ಕುರ್ತು ಆ ನಿಧಿನ ಆ ಸವಣ ಬೆಳ್ಚ ಪಾಡರು ಆ ಇಲ್ಲಗ ಹೆಂಚ ಯೂಸ್ ಮಲ್ಪರ ಅಂಚನೆ ದುಮ್ಮದ ದಿನಟು ಎಡ್ಡೆ ರೀತಿ ಈ ಇಲ್ಲಡು ಕುಲ್ಲು ನಂಚಿನ ಯೋಗ ಭಾಗ್ಯ ಬರಡು ಅಂಚ ಅವತ್ತಂದೆ ಆ ಸಂತೋಷ್ ಕುಮಾರ್ ಬೋಳಿಯರು ಅಂಚನೆ ನಮ್ಮ ಮಾತ ಕೋಟೆ ಕಾರ್ಮಕ ಸೋಮೇಶ್ವರ ಪಂಚಾಯತ್ ಪ್ರತಿನಿಧಿ ನಗಲು ಮಾತ್ರ ಎಲ್ಲ ಮುಲ್ಪ ಅಕ್ಕಲ್ಲ ಮಾತ್ರ ಒಟ್ಟುಕೇರ ಇನ್ನಿತ ದಿನ ಆ ಕೆಸರ್ ಕಲ್ಲು ಪಾಡ್ದು ಆ ಎಡ್ಡೆ ರೀತಿಡು ಆ ಇಲ್ಲು ಇಲ್ಲಾದ ಎಡ್ಡೆ ರೀತಿಡು ಆಯ್ನ ಕುಲ್ಲಂಚನೆ ಯೋಗ ಭಾಗ್ಯ ಎತ್ತಡು ಬಂದು ಹೆಂಗ್ಳು ಆ ಸ್ವಾಮಿ ಸೋಮನಾಥಲ ಅಂಚನೆ ಭಗವತಿಯಲ್ಲಿ ಅಪ್ಪಾಲ ಅಂಚನೆ ಮುಲ್ಪ ಇತ್ತಿನ ಅಂಚಿತ್ತಿನ ಅಣ್ಣಪ್ಪ ಪಂಜುಲ ದೈವದ ದೈವ್ಯ ದುಂಬುದೀದು ಎಂಗೆ ಪ್ರಾರ್ಥನೆ ಮಾಡಿ